ಕದನ ವಿರಾಮವನ್ನ ಉಲ್ಲಂಘಿಸಿದೆ ಪಾಕಿಸ್ತಾನ. ಭಾರತೀಯ ಸೇನೆಗೆ ನೋಡಿ, ಪಾಕ್ ಸೇನೆಗೆ ಭಾರತೀಯ ಸೇನೆ ಕೂಡ ಪ್ರತ್ಯುತ್ತರವನ್ನು ಕೊಟ್ಟಿದೆ. ಪದೇ ಪದೇ ಕಾಲು ಕೆದರಿ ಜಗಳಕ್ಕೆ ಬರ್ತಾನೆ ಇದೆ, ಕೆಣಕ್ತಾ ಇದೆ ಇದು. ಅಂದ್ರೆ ಟ್ರಿಗರ್ ಮಾಡ್ತಾ ಇದೆ ಅವರು. ಭಾರತೀಯ ಸೇನೆ ಮೇಲೆ ಗುಂಡಿನ ದಾಳಿ ನಡೆಸಿದೆ ಪಾಕಿಸ್ತಾನ. Nowshera, Sunderbani, Akhnoor ಬಳಿ ದಾಳಿಯನ್ನ ಮಾಡಿದೆ. ಕದನ ವಿರಾಮವನ್ನ ಪದೇ ಪದೇ ಉಲ್ಲಂಘಿಸ್ತಾ ಇದೆ ಪಾಕಿಸ್ತಾನ. ನೋಡಿ, ನಮ್ಮ ಭಾರತೀಯ ಸೇನೆ ಪಾಕಿಸ್ತಾನಿಗಳಿಗೆ ತಕ್ಕ ಪ್ರತ್ಯುತ್ತರವನ್ನ ಕೊಟ್ಟಿದೆ. ಬರೀ ನರಿ ಬುದ್ಧಿ, ಹಿಂದೆ ಬಾಗಿಲಿನಿಂದ ಬಂದು ಹೊಡೆಯೋದು, ಮುಖಾಮುಖಿ ಬರೋದಿಲ್ಲ, ಧೈರ್ಯ ಇಲ್ಲ. ನೌಶೇರ್ ಆಗಿರ್ಬೋದು, ಸುಂದರ್ಬನಿ, ಅಖ್ನೂರ್ ಅಂದ್ರೆ LOC ಇದೆ ಅಲ್ವಾ, ಪಾಕ್ ಆಕ್ರಮಿತ ಕಾಶ್ಮೀರ, ಆ ಸುತ್ತಮುತ್ತಲ ಭಾಗಗಳಲ್ಲಿ ನಿರಂತರವಾಗಿ ಕಳೆದ 4-5 ದಿನಗಳಿಂದ ನೋಡ್ತಾ ಇದ್ದೀವಿ, ಗುಂಡಿನ ದಾಳಿ ನಡೆಸ್ತಾ ಇದೆ ಭಾರತೀಯ ಸೇನೆಯನ್ನ ಗುರಿಯಾಗಿಸಿಕೊಂಡು. ನಮ್ಮ ಭಾರತ ಸೈನಿಕರ ಕೈಯಲ್ಲಿ ಬಳೆ ತೊಟ್ಕೊಂಡಿದಾರಾ? ವಾಪಸ್ ಹೊಡಿತಾ ಇದ್ದಾರೆ. ಅವ್ರು ಎಷ್ಟು ಹೊಡ್ತಾರೆ ಅದಕ್ಕಿಂತ ಡಬಲ್ ಹೊಡಿತಾ ಇದ್ದಾರೆ. ಗುಂಡಿನ ಸುರಿಮಳೆಗೈತಾ ಇದ್ದಾರೆ. ಅಪ್ರಚೋದಿತ ಗುಂಡಿನ ದಾಳಿ ಇದು. ಕದನ ವಿರಾಮ ಪದೇ ಪದೇ ಗಡಿ ಭಾಗದಲ್ಲಿ ನಮ್ಮ ವೀರ ಯೋಧರು ತಕ್ಕ ಪ್ರತ್ಯುತ್ತರವನ್ನ ಕೊಡ್ತಾ ಇದ್ದಾರೆ. ಪದೇ ಪದೇ ಈ ಪಾಕಿಸ್ತಾನಿ ಸೈನಿಕರು ನರಿ ಬುದ್ಧಿ ತೋರಿಸ್ತಾ ಇದ್ದಾರೆ. ಅವ್ರ ಕಡೆಯಿಂದನೇ ದಾಳಿಗಳಾಗ್ತಾ ಇದೆ. ನಮ್ಮ ಭಾರತೀಯ ಸೈನಿಕರು ಅದಕ್ಕೆ ತಕ್ಕನಾಗಿ ದಿನನಿತ್ಯವೂ ಕೂಡ ಮೊನ್ನೆ ಮಧ್ಯರಾತ್ರಿವರೆಗೂ ಕೂಡ ಕಾರ್ಯಾಚರಣೆಯನ್ನು ನಡೆಸಿದ್ರು, ಅವ್ರನ್ನ ಹಿಮ್ಮೆಟ್ಟಿಸಿದ್ರು. ಅವರು ಅಲ್ಲಿಂದ ದಾಳಿ ಮಾಡ್ತಾ ಇದ್ದಾರೆ, ಇಲ್ಲಿ ಗಡಿ ಪ್ರವೇಶ ಮಾಡುವಂತಹ ಧೈರ್ಯವನ್ನ ತೋರ್ತಾ ಇಲ್ಲ. ಹಾಗಾಗಿನೇ ಒಂದು ಭಯಾಂತರು ಕಾಡ್ತಾ ಇದೆ ಪಾಕಿಸ್ತಾನ ಸರ್ಕಾರಕ್ಕೆ ಮತ್ತು ಸೇನೆಗೆ. ನಮ್ಮ ಭಾರತದಲ್ಲಿ ನಡೀತಾ ಇರುವಂತಹ ಬೆಳವಣಿಗೆಗಳ ಬಗ್ಗೆ ಯಾವಾಗ ಬೇಕಾದರೂ ಕೂಡ ಇವರು ನಮ್ಮ ಮೇಲೆ ಸಮರವನ್ನ ಸಾರಬಹುದು ಅಂತೇಳಿ ಕ್ಷಿಪ್ರ ಬೆಳವಣಿಗೆಗಳಾಗ್ತಾ ಇದೆ. ಆತಂಕ ಅವರಲ್ಲಿ, ಯಾವಾಗ ಭಾರತ ನಮ್ಮ ಮೇಲೆ ದಾಳಿ ಮಾಡಿಬಿಡುತ್ತೋ, ನಾವು ತಡೆಯೋದಿಲ್ಲ ಅವ್ರ ಹೊಡೆತಕ್ಕೆ ಅಂಥೇಳಿ ಆಲ್ರೆಡಿ ಅಲ್ಲಿನ ಸಚಿವರುಗಳೇ ಹೇಳ್ತಾ ಇದ್ದಾರೆ. ಯುದ್ಧದ ಕಾರ್ಮೋಡ ಆವರಿಸಿದೆ ಗಡಿ ಭಾಗದಲ್ಲಿ, ನಿರಂತರವಾಗಿ ಗುಂಡಿನ ದಾಳಿ ನಡೆಸ್ತಾ ಇದೆ ಪಾಕಿಸ್ತಾನ. ಅದರಲ್ಲೂ 3-4 ಪ್ರದೇಶಗಳನ್ನ ಟಾರ್ಗೆಟ್ ಮಾಡಿಕೊಂಡು ಅಲ್ಲಿ ಭದ್ರತೆಗೆ ಇರುವಂತಹ ನಮ್ಮ ಯೋಧರ ಮೇಲೆ ಪ್ರಯೋಗ ಮಾಡ್ತಾ ಇದ್ದಾರೆ. ನಮ್ಮ ಭಾರತೀಯ ಯೋಧರು ಕೂಡ ಎದೆ ಒಡ್ಡಿ ಸವಾಲು ಹಾಕ್ತಾ ಇದ್ದಾರೆ, ತಾಕತ್ತಿದ್ರೆ ಬನ್ನಿ ಈ ಕಡೆ ಗಡಿ ದಾಟಿ ನೋಡೋಣ ಅಂತೇಳಿ. ಯಾಕಂದ್ರೆ ಈ ಹಿಂದೆನೂ ಕೂಡ ಸಾಕಷ್ಟು ಇದೇ ರೀತಿಯ ಕದನ ವಿರಾಮ, ಅಪ್ರಚೋದಿತ ದಾಳಿಗಳು ಪಾಕಿಸ್ತಾನದಿಂದ ನಡೀತಾನೆ ಇದೆ.